Hi hello welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು Prathima vlogs Kannada. ಇವತ್ತು ನಾನು ಕುಂಬಳಕಾಯಿ ಸ್ಮೋದಿ ಮಾಡ್ತಿದ್ದೀನಿ. ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಕುಂಬಳಕಾಯಿನ ನೀಟಾಗಿ ತೊಳೆದು ಕಟ್ ಮಾಡಿ ಪೀಸ್ ಪೀಸಾಗಿ ನಾನು ಕುಕ್ಕರ್ ಕುಕ್ಕರ್ ಒಳಗಡೆ ಹಾಕ್ಕೊಂಡು ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ಟೀಮ್ ಆಗಿದ ನಂತರ ನೀಟಾಗಿ ತಿಳ್ಳನ್ನು ಎತ್ಕೋತಾ ಇದ್ದೀನಿ. ಸಿಪ್ಪೆ ಮ ಸಿಪ್ಪೆ ಸೇರಿಸ್ಕೋಬಾರ್ದು, ಹಾಗಾಗಿ ನಾನು ನೀಟಾಗಿ ತಿಳ್ಳೆಲ್ಲ ಎತ್ತಿಕೊಡ್ತಿ ಎತ್ತಿಟ್ಕೋತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಥರ ಬರಬೇಕು. ಈ ಥರ ಎಲ್ಲ ಎಲ್ಲ ಎತ್ತಿಟ್ಕೊಂಡು ನಾನು ಮಿಕ್ಸಿ ಜಾರ್ ಒಳಗಡೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ಹಾಲು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದು ಸೇರಿಸ್ಕೊಂಡಿದ್ದ ನಂತರ ನೀಟಾಗಿ ರುಬ್ಕೊಂಡು ಈಗ ರೆಡಿಯಾಗಿದೆ ನೋಡಿ ಕುಂಬಳಕಾಯಿ ಸ್ಮೋದಿ. ನಾನು ಗ್ಲಾಸ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಜೊತೆಗೆ ಸ್ವಲ್ಪ ಬಾದಾಮಿ ಕೂಡ ಸೇರಿಸ್ಕೊತಾ ಇದ್ದೀನಿ, ಸ್ವಲ್ಪ ಗೋಡಂಬಿ ಕೂಡ ಸೇರಿಸ್ಕೊತಾ ಇದ್ದೀನಿ, ಹಾಗೆ ಸ್ವಲ್ಪ ಕುಂಬಳ ಬೀಜನೂ ಸೇರಿಸ್ಕೊತಾ ಇದ್ದೀನಿ. ಈಗ ಹೆಲ್ದಿಯಾಗಿರುವಂಥ ಕುಂಬಳಕಾಯಿ ಸ್ಮೋದಿ ರೆಡಿಯಾಗಿದೆ ನೋಡಿ. ಇದನ್ನು ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.